ನಮ್ಮ ದೇಶದಲ್ಲಿ ಒಂದು ಭಕ್ತಿ ಶ್ರದ್ಧೆ, ಒಂದು ಇಷ್ಟೆಲ್ಲ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತನಿಗೆ ನಾಮಸ್ಮರಣೆ ಮಾಡ್ತಕ್ಕಂಥ ದಿನ ಇದು ಮಹಾಶಿವರಾತ್ರಿ. ಅಂದರೆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ದಿನಾ ಆ ಲಿಂಗ ಪೂಜೆ ಮಾಡ್ಕೋ ಮೂಲಕ ದಿನ ಅವ್ರಿಗೆ ಮಹಾಶಿವರಾತ್ರಿ. ಇದನ್ನ ದೇಶ ತುಂಬ ಅಲ್ಲ, ಆಶ್ರಮ ಇರ್ಬೋದು, ಮಠ ಇರ್ಬೋದು, ಗುಡಿ, ಅಲ್ಲಿ ಇಲ್ಲಿ ಎಲ್ಲ ಒಂದು ರೀತಿ ಅನೇಕ ಭಕ್ತಾದಿಗಳು ಭಕ್ತಿ ಶ್ರದ್ಧೆಯಿಂದ ಲಿಂಗ ಪೂಜೆ ಮಾಡ್ಕೊಳ್ತಾರೆ. ಇದು ನಿಜಕ್ಕೂ ಇದು ಲಿಂಗ ಪೂಜೆ ಬಸವಣ್ಣವ್ರು ಕೊಟ್ಟಂತ ಇಷ್ಟಲಿಂಗ, ಇದು ವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಇದರ ಬಗ್ಗೆನೇ ಬಸವಣ್ಣವ್ರು ಹೇಳಿದ್ರು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇಲ್ಲಿ ನಮ್ಮಲ್ಲೇ ಆ ದೇವನನ್ನ ದರ್ಶನ ಪಡಿಬೋದು ಅನ್ನುವ ಒಂದು ಹಿನ್ನೆಲೆ ಇಟ್ಕೊಂಡೇ ಬಸವಣ್ಣವರು ಇದು ಇಷ್ಟಲಿಂಗ ಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಸಂದರ್ಭದಾಗ ಗುಡಿ ಗುಂಡಾರಕ್ಕೆ ಇಂಥವರೇ ಹೋಗಬೇಕು, ಇಂಥವರೇ ಅಂತಕ್ಕಂಥ ಒಂದು ಪದ್ಧತಿ ಇತ್ತು. ಆದ್ರೆ ನಿಂದ ನೀನೇ ಪರಮಾತ್ಮನ ದರ್ಶನ ಪಡಿಬೇಕು ಅನ್ನುವ ಹಿನ್ನೆಲೆ ಇಟ್ಕೊಂಡು ಇಷ್ಟಲಿಂಗ ಕೊಟ್ಟಿದ್ದಾರೆ. ಇದನ್ನು ಲಿಂಗ ಪೂಜೆ ಮಾಡ್ಕೋ ಮೂಲಕ ಈ ಇಷ್ಟಲಿಂಗ, ಇದರ ಹೆಸರೇ ಇಷ್ಟಲಿಂಗ ಅದ. ನಾವೇನು ಇಷ್ಟಪಡ್ತೀವೋ ಅದು ಕೊಡ್ತಕ್ಕಂಥ ಶಕ್ತಿ, ಅದು ವೈಜ್ಞಾನಿಕವಾಗಿರ್ತಕ್ಕಂಥದ್ದು ಇದು ಇಷ್ಟಲಿಂಗ. ಇದು ಲಿಂಗ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ, ನಮ್ಮಲ್ಲಿ ದೈವಿ ಶಕ್ತಿ ಹೆಚ್ಚಿಸ್ತದೆ. ಎಲ್ಲರಿಗೂ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಮ್ಮ ಜೊತೆ ಬರ್ತಕ್ಕಂಥದ್ದು ಏನಾದರೂ ಇದ್ದರೆ ಅದು ಯಾರೂ ಅಲ್ಲ, ಕೇವಲ ಇಷ್ಟಲಿಂಗ ಒಂದೇ ಬರ್ತದೆ. ಹೀಗಾಗಿ ಲಿಂಗ ಪೂಜೆಯನ್ನು ಪ್ರತಿದಿನ ಮಾಡುವ ಮೂಲಕ ನಮ್ಮ ನಮ್ಮ ಒಂದು ನಮ್ಮ ಶರೀರ ಮ್ಯಾಗ ನಾವು ವಿಜಯನ ಸಾಧಿಸ್ತಕ್ಕಂಥದ್ದು, ನಮ್ಮಲ್ಲಿ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ನಾವು ಅಂದ್ಕೊಂಡಿರ್ತಕ್ಕಂಥ ಸಂಕಲ್ಪ ಮಾಡಿರ್ತಕ್ಕಂಥದ್ದು ಈಡೇರಿಸ್ತಕ್ಕಂಥ ಶಕ್ತಿನೇ ಇದು ಇಷ್ಟಲಿಂಗ ಇದೆ. ಹೀಗಾಗಿ ನಾಳೆ ನಡೀತಕ್ಕಂಥ ಮಹಾಶಿವರಾತ್ರಿ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಯಾಕಂದ್ರೆ ಭಗವಂತ ಇಷ್ಟೆಲ್ಲ ನಮಗೋಸ್ಕರ ಇಷ್ಟು ಕೊಟ್ಟ, ಭಗವಂತನಿಗೋಸ್ಕರ ನಾವು ಒಂದು ಸ್ವಲ್ಪ ಪೂಜೆ, ನಾಮಸ್ಮರಣೆ, ಪ್ರಾರ್ಥನೆ, ಭಜನೆಗಳು, ಸತ್ಸಂಗದಲ್ಲಿ ಭಾಗಿಯಾಗಬೇಕು. ಯಾಕೆ ಇಷ್ಟು ಭಗವಂತ ಕೊಟ್ಟಿನ ಮ್ಯಾಗ ಅವರಿಗೋಸ್ಕರ ನಾವು ಸಮಯ ಕೊಡಲಿಲ್ಲ ಅಂದರೆ ಅದು ಎಲ್ಲೋ ಒಂದು ಕಡೆ ನಮ್ಮ ನಾವು ಆತ್ಮ ವಂಚನೆ ಮಾಡ್ಕೊಂಡಂಗೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಬಸ್ಸಿನಾಗ ಹೋಗಿನಾಗ ಒಂದು ಸೀಟ್ ಕೊಟ್ಟರು ಧನ್ಯವಾದ ತಿಳಿಸ್ತೀವಿ. ಇಷ್ಟೆಲ್ಲ ಭಗವಂತ ಸೃಷ್ಟಿ ಮಾಡಿದ್ದಾರೆ ನಮಗೋಸ್ಕರ, ಉಚಿತವಾಗಿ ಗಾಳಿ, ಬೆಳಕು, ನೀರು, ಇದನ್ನು ಈ ಪ್ರಕೃತಿ, ಇದನ್ನೆಲ್ಲ ಭಗವಂತ ಕೊಟ್ಟಂಥ ಭಗವಂತನಿಗೆ ಒಂದು ಧನ್ಯವಾದ ತಿಳಿಸ್ತಕ್ಕಂಥದ್ದು ಇದು ಮಹಾಶಿವರಾತ್ರಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶರಣು ಶರಣ.